ಒಂದೆಡೆ ಧರ್ಮಸ್ಥಳ ಅನ್ನೋ ಊರಿನಲ್ಲಿ ಎಸ್ಐಟಿ ಮೃತದೇಹಗಳ ಪತ್ತೆ ಹಚ್ಚೋಕೆ ಭೂಮಿ ಅಗೆಯೋ ಕೆಲಸ ಮಾಡ್ತಿದೆ. ಜೊತೆಗೆ ಅನಾಮಿಕ ತೋರಿಸಿದ ಜಾಗದಲ್ಲಿ ಭೂಮಿ ಅಗೆಯೋ ಕಾರ್ಯ ಆಗ್ತಿದೆ. ಎಸ್ಐಟಿ ಅಧಿಕಾರಿಗಳ ಜೊತೆಗೆ ವಿಧಿವಿಜ್ಞಾನ ತಜ್ಞರು, ಕಂದಾಯ ಇಲಾಖೆ, ಸರ್ವೆ ಇಲಾಖೆ ಅಧಿಕಾರಿಗಳು ಈ ಕಾರ್ಯದಲ್ಲಿ ಭಾಗಿಯಾಗಿದ್ದಾರೆ. ಇದರ ನಡುವೆ ಧರ್ಮಸ್ಥಳ ಅನ್ನೋ ಊರಿನ ವಿರುದ್ಧ ಅಪಪ್ರಚಾರ ಮಾಡಲಾಗ್ತಿದೆ ಅಂತ ಜೈನ ಮುನಿಗಳು ಸಿಡಿದೆದ್ದಿದ್ದಾರೆ. ಧರ್ಮಸ್ಥಳ ಅನ್ನೋ ಊರಿನಲ್ಲಿ ಹಲವರ ಮೇಲೆ ಅತ್ಯಾಚಾರ ಎಸಗಿ ಕೊಲೆ ಮಾಡಿ ಶವಗಳನ್ನ ನೇತ್ರಾವತಿ ದಂಡೆಯಲ್ಲಿ ಹೂತು ಹಾಕಲಾಗಿದೆ ಅಂತ ಅನಾಮಿಕ ಆರೋಪಿಸಿದ್ದ. ಈ ಕುರಿತು ಎಸ್ಐಟಿ ಅಧಿಕಾರಿಗಳ ನೇತೃತ್ವದಲ್ಲಿ ಭೂಮಿ ಅಗೆಯೋ ಕಾರ್ಯ ನಡೀತಿದೆ. ಇದರ ನಡುವೆ ಧರ್ಮಸ್ಥಳ ಅನ್ನೋ ಊರಿನ ಕುರಿತು ಅಪಪ್ರಚಾರ ನಡೀತಿದೆ ಅಂತ ಜೈನ ಮುನಿ ಗುಣಧರ ನಂದಿ ಮುನಿಗಳು ಸಿಡಿದೆದ್ದಿದ್ದಾರೆ. ಅವರು ಏನು ಎಚ್ಚರಿಕೆ ನೀಡಿದ್ದಾರೆ ಅಂತ ತೋರಿಸ್ತೀವಿ ನೋಡಿ.
ಧರ್ಮಸ್ಥಳ ಅನ್ನೋ ಊರಿನಲ್ಲೇ ನೂರಾರು ಜನರ ಮೇಲೆ ಅತ್ಯಾಚಾರ ಎಸಗಿ ಕೊಲೆ ಮಾಡಿದ್ದಾರೆ. ಕೊಲೆಯಾದವರನ್ನ ನಾನೇ ಹೂತು ಹಾಕಿದ್ದೇನೆ ಅಂತ ಅನಾಮಿಕನೊಬ್ಬ ಸ್ಫೋಟಕ ಆರೋಪ ಮಾಡಿದ್ದ. ಜುಲೈ ಐದರಂದು ಧರ್ಮಸ್ಥಳದಲ್ಲಿ ಈ ಕುರಿತು ಎಫ್ಐಆರ್ ಕೂಡ ದಾಖಲಾಗಿತ್ತು. ಇದಾದ ಬಳಿಕ ರಾಜ್ಯದ ಜನ ಧರ್ಮಸ್ಥಳ ಅನ್ನೋ ಊರಿನಲ್ಲಿ ಏನಾಗಿದೆ, ಹೀಗಾಗಿ ನೂರಾರು ಜನರ ಮೇಲೆ ಅತ್ಯಾಚಾರ ಎಸಗಿ ಕೊಲೆ ಮಾಡಲಾಗಿದೆಯಾ ಅನ್ನೋ ಕುರಿತು ಸಮಗ್ರ ತನಿಖೆ ನಡಿಬೇಕು ಅಂತ ಒತ್ತಾಯಿಸಿದ್ರು. ಜನರ ಒತ್ತಾಯದ ಮೇರೆಗೆ ರಾಜ್ಯ ಸರ್ಕಾರ ಎಸ್ಐಟಿ ರಚನೆ ಮಾಡಿತ್ತು. ಇದನ್ನ ಧರ್ಮಸ್ಥಳ ಆಡಳಿತ ಮಂಡಳಿ ಕೂಡ ಸ್ವಾಗತ ಮಾಡಿತ್ತು. ಈಗ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡ್ತಿದ್ದಾರೆ ಅಂತ ಜೈನ ಮುನಿ ಗುಣಧರ್ ನಂದಿ ಮುನಿಗಳು ಸಿಡಿದೆದ್ದಿದ್ದಾರೆ. ಎಸ್ಐಟಿ ವರದಿ ಬಂದ ಬಳಿಕ ಹೋರಾಟದ ಎಚ್ಚರಿಕೆ, ಆರೋಪ ಮಾಡಿದವರಿಗೆ ದಂಡಕ್ಕೆ ಜೈನ ಮುನಿ ಆಗ್ರಹ. ಎಸ್ಐಟಿ ಅಧಿಕಾರಿಗಳ ನೇತೃತ್ವದಲ್ಲಿ ಇದುವರೆಗೆ ಒಂಬತ್ತು ದಿನಗಳಲ್ಲಿ ಹದಿಮೂರು ಕಡೆ ಉತ್ಖನನದ ಕಾರ್ಯ ನಡೆದಿದೆ. ಈ ವೇಳೆ ಯಾವುದೇ ರೀತಿಯ ಸ್ಫೋಟಕ ಸಾಕ್ಷ್ಯ ಸಿಕ್ಕಿಲ್ಲ. ಹೀಗಾಗಿ ಇದುವರೆಗೆ ಎಸ್ಐಟಿ ತನಿಖೆಯನ್ನ ಸ್ವಾಗತ ಮಾಡಿದ್ದ ಜೈನ ಮುನಿಗಳು ಸಿಡಿದೆದ್ದಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಗುಣಧರ್ ನಂದಿ ಮುನಿಗಳು, ಎಸ್ಐಟಿ ತಂಡದ ವರದಿ ಬಂದ ಬಳಿಕ ಸುಮಾರು ಮೂರು ಲಕ್ಷ ಜನರನ್ನ ಸೇರಿಸಿ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಲ್ಲದೆ ಯಾರು ಆರೋಪ ಮಾಡಿದ್ದಾರೋ ಅವರಿಗೆ ಸೂಕ್ತ ಶಿಕ್ಷೆಯಾಗಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಲ್ಲದೆ ನಾವು ಯಾರಿಗೆ ಬೆದರಿಕೆ ಹಾಕ್ತಿಲ್ಲ, ಸುಖ ಸುಮ್ಮನೆ ಆರೋಪ ಮಾಡಿ ಮಾನಸಿಕ ಹಿಂಸೆ ಕೊಟ್ಟವರು ಅದಕ್ಕೆ ತಕ್ಕ ದಂಡ ತೆರಬೇಕು ಅಂತ ಮುನಿಗಳು ಹೇಳಿದ್ದಾರೆ.
ನೋಡ್ರಿ, ಈಗ ಎಸ್ ಐ ಟಿ ತನಿಖೆ ನಡೆದಿದೆ. ಆ ಎಸ್ ಐ ಟಿ ತನಿಖೆ ರಿಸಲ್ಟ್ ಬಂದ ನಂತರ ಒಂದು ಐ ಮೂರು ಲಕ್ಷ ಜನ ಸೇರಿಸಿ ಆ ಒಂದು ದೊಡ್ಡ ಹೋರಾಟ ಮಾಡ್ತೀನಿ. ಸತ್ಯ ಅವರು ಹೊರಗೆ ಬಂದ ನಂತರ ಮೂರು ಲಕ್ಷ ಜನ ನೀವು ಇಟ್ಟು ಇದ ಏನಂತಾರೆ ಕ್ಯಾಮ್ರಾ ಹಚ್ಚಿ ನೋಡಬೇಕು. ಮೂರು ಲಕ್ಷ ಸರ್ವ ಜಾತಿ, ಒಬ್ಬರಲ್ಲ, ನಾವೊಬ್ಬರ ಮಂಜುನಾಥಗೆ ಮಂಜುನಾಥನ ಯಾರೇ ನಂಬಾರ್ದು, ಎಲ್ಲರೂ ಕೂಡಿಸಿ ಒಂದಿದ್ದಂಥ ದೊಡ್ಡ ಹೋರಾಟ ನಾವು ಮಾಡ್ತೇನೆ. ಒಂದೇ ರೀತಿ. ಎರಡನೇ ವಿಷಯ, ಇದು ಜೈನ ಸಮಸ್ಯೆ ಅಷ್ಟೇ ಅಲ್ಲ, ನೀವು ಒಂದೇ ತಿಳ್ಕೊಬ್ರೆ ಜೈನರಲ್ಲ, ಇದು ಮಂಜುನಾಥ ನಡ್ಕುವಂತಾದ ಎಷ್ಟೇ ದೇವಸ್ಥಾನಗಳು ಅದಾವಲ್ಲ, ಎಲ್ಲರಿಗೂ ನೋವಾಗಿದೆ. ಮತ್ತು ಧರ್ಮಸ್ಥಳದ ಬಗ್ಗೆ ಯಾಕೆ ಎಸ್ ಐ ಟಿ ತನಿಖೆ ಮಾಡುವಾಗ ನಾವು ಲಕ್ಷಾಂತರ ಜನ ಸೇರಿಸ್ರಿ ನಾವು ಪ್ರತಿಭಟನೆ ಮಾಡ್ಬೋದು, ರೋಡ್ ಪ್ರತಿಭಟನೆ ಮಾಡ್ರೆ ಅವ್ರಿಗೆ ಪ್ರೆಷರ್, ಅವ್ರ ಮುಸ್ತಾ ಹಿಂಗೆ ಪ್ರೆಷರ್ ತಂದು ಎಸ್ ಐ ಟಿ ತನಿಖೆಯಲ್ಲಿ ಡಿಸ್ಟರ್ಬೆನ್ಸ್ ಮಾಡ್ರೆ ಮತ್ತು ನಮ್ಮ ಮ್ಯಾಗ ಆರೋಪ ಮಾಡ್ತಾರೆ. ಆದ ಕಾರಣ ನಾವು ಎಸ್ ಐ ಟಿ ತನಿಖೆ ಆಗುವ ತನಕ ನಾವು ಯಾವುದೂ ಆ್ಯಕ್ಟಿವಿಟಿ ಮಾಡೋದಿಲ್ಲ, ಆಮೇಲೆ ಬಿಡೋದಿಲ್ಲ. ಇಲ್ಲ ಆಮೇಲೆ ಅಂದ್ರೆ ನಮ್ಮ ಸತ್ಯ ಸಿದ್ಧ ಆದ ನಂತರ ಮತ್ತೆ ಎಲ್ಲರಿಗೂ ನಾವು ಅವ್ರಿಗೆ ಅವ್ರ ಮ್ಯಾಗ ಕ್ರಮ ಆಗಬೇಕಲ್ಲ. ಈಗ ನಮ್ಮ ಎಲ್ಲರೂ ಎಷ್ಟೋ ಶಿವನ ಮ್ಯಾಗ ಎಷ್ಟೋ ಶಿವನ ಮ್ಯಾಗ ಆರೋಪಣೆ ಮಾಡಬೇಕು. ನೀವು ಗೌರ್ಮೆಂಟ್ ನಮ್ಮ ಇವ್ರು ಹೆಂಗೆ ಎಸ್ ಐ ಟಿ ತನಿಖೆ ಐತಿ, ನಾವೇನು ಕಾನೂನು ಕೈಯಾಗ ತಗೋದಿಲ್ಲ, ನಾವ್ರೇನು ಬಡವರಿಲ್ಲ, ನಾವ್ರೇನು ಕೊಲಾವ್ರಿಲ್ಲ. ನಾವು ಸರ್ಕಾರ ಒತ್ತಡ ಮಾಡಿ ಈ ಒಂದು ಶಿವನ ಮ್ಯಾಗ ದೇವಸ್ಥಾನ ಮಂಜುನಾಥ ಮ್ಯಾಗ ಮ ನಂಬಿದವ್ರ ಮ್ಯಾಗ ಏನು ಮಾನಸಿಕ ಹಿಂಸೆ ಆಗಿದೆಯಲ್ಲ, ಆ ಥರದ್ದು ಇದ್ದ ಸರ್ಕಾರ ಪೂರ್ವಕ ಏನು ಕಾಯ್ದೆ ಅಂದ್ರೆ ಬರ್ತೀವಿ ಅವ್ರಿಗೆ ದಂಡ ಕೊಡ್ಬೇಕಂತ ನಾವು ಒಂದು ಆಗ್ರಹ.
ಕಾನೂನು ಹೋರಾಟಕ್ಕೂ ಸಿದ್ಧ ಎಂದ ಜೈನ ಮುನಿಗಳು. ಭಾನುವಾರ ಸಿದ್ಧ ಆಗುತ್ತಾ ಹೋರಾಟದ ರೂಪುರೇಷೆ. ಧರ್ಮಸ್ಥಳದ ಕುರಿತು ಅಪಪ್ರಚಾರ ನಡೆಸುತ್ತಿದ್ದಾರೆ, ಇಂಥವರನ್ನ ಸುಮ್ಮನೆ ಬಿಡಲ್ಲ ಅಂತ ಗುಣಧರ್ನಂದಿ ಮುನಿಗಳು ಎಚ್ಚರಿಕೆ ನೀಡಿದ್ದಾರೆ. ಕಾನೂನು ಹೋರಾಟಕ್ಕೂ ನಾವು ಸಿದ್ಧರಿದ್ದೇವೆ. ಪದೇ ಪದೇ ನಮ್ಮ ಮೇಲೆ ದಾಳಿಗಳು ನಡೀತಿವೆ, ನಮ್ಮ ಸಿದ್ಧಾಂತದ ಮೇಲೆ ದಾಳಿ ನಡೀತಿವೆ. ನಾವು ಅಹಿಂಸಾತ್ಮಕ ಮಾರ್ಗದಲ್ಲಿಯೇ ಹೋರಾಟ ಮಾಡ್ತೀವಿ. ಎಸ್ಐಟಿ ತನಿಖೆಗೆ ನಾವು ಯಾವುದೇ ಅಭ್ಯಂತರ ವ್ಯಕ್ತಪಡಿಸಿಲ್ಲ. ಆದರೆ ಧರ್ಮಸ್ಥಳದ ಕುರಿತು ಅಪಪ್ರಚಾರ ಮಾಡೋದನ್ನ ನೋಡಿಕೊಂಡು ನಾವು ಸುಮ್ಮನೆ ಕೂರಲ್ಲ. ಆಗಸ್ಟ್ ಹತ್ತು ಭಾನುವಾರ ಮುಂದಿನ ಹೋರಾಟದ ರೂಪುರೇಷೆ ಸಿದ್ಧ ಮಾಡ್ತೀವಿ ಅಂತ ಮುನಿಗಳು ಹೇಳ್ತಿದ್ದಾರೆ.
ಕೇಸ್ ಭೀ ಮಾಡ್ತಾವೆ, ಕಾನೂನು ಹೋರಾಟ ಅವ್ರು ನೋಡ್ರಿ, ಕಾನೂನು ಹೋರಾಟ ಭೀ ಮಾಡ್ತಾವು, ಮತ್ತು ಈ ರೀತಿಲಿ ರೋಡ್ ನಿಂತು ಪ್ರತಿಭಟನೆ ಮಾಡ್ತಾವು. ಯಾಕಂದರೆ ಯಾಕಂದರೆ ನಾವು ಅಹಿಂಸಾತ್ಮಕ ನಮ್ಮ ತತ್ವ ಮ್ಯಾಗ ಸಂಹಾರ ಆಗ್ತಾ ಇದೆ. ನಾ ತತ್ವ ಮ್ಯಾಗ ಮಾನಹಾನಿ ಘಟನೆ ಭೀ ಮಾಡ್ತಾವು, ಮತ್ತು ಸರ್ಕಾರ ಮುಂದೆ ನಾವು ಪ್ರತಿಭಟನೆ ನಾವು ಎಚ್ಚರಿಕೆ ಮಾಡ್ತೇವೆ. ಯಾಕಂದರೆ ನಾವು ನಮ್ಮಲ್ಲಿ ಹೆಂಗಾಗಿದೆ ಗೊತ್ತಾ, ನಮಗೆ ಒಂದೇ ಅನ್ಯಾಯ ಆಗ್ತಾ ಇಲ್ಲ, ಅನೇಕ ಅನ್ಯಾಯ ಆಗ್ತಾ ಇದ್ದಾವೆ. ಇಲ್ಲ ಅದನ್ನ ಹೇಳ್ತಾ ಕೇಳಿ ಧರ್ಮಸ್ಥಳದ ನೋಡ್ರಿ, ಈಗ ಎಸ್ ಐ ಟಿ ಅಧೀನ ಇದೆ, ಎಸ್ ಐ ಟಿ ಅಧೀನ ಇದೆ, ನಮ್ಮ ಕಾನೂನು ಮ್ಯಾಗ ವಿಶ್ವಾಸ ಇದೆ, ನಾ ಎಸ್ ಐ ಟಿ ಮ್ಯಾಗ ವಿಶ್ವಾಸ ಇದೆ, ಸರ್ಕಾರ ಮ್ಯಾಗ ವಿಶ್ವಾಸ ಇದೆ. ಸರ್ಕಾರ ಮಾಡ್ತದ ಕ್ರಮದಲ್ಲಿ ಸಂತೋಷ ತಂದಿದೆ. ಏನ ಬೇಗನೆ ಮುಗಿಸ್ರಿ, ಸಾವನ್ ಮಾಸ ಇದೆ, ಶಿವನ ಮಾಸ ಇದೆ, ನಿಧಾನವಾಗಿ ಭಾ ಧಾರ್ಮಿಕ ಭಾವನಾದಕ್ಕೆ ಕ್ಷತಿ ತರ್ತಾ ಇದೆ. ಸತ್ಯಾಸತ್ಯದ ರಿಸಲ್ಟ್ ಬೇಗನೆ ಕೊಡ್ರಂತೆ ನಾ ಅಪೇಕ್ಷೆ ಮಾಡ್ತಾ ಇದ್ದೆ.
ಈಗ ಬುಧವಾರ ಮಾಡ್ತಾ ಇದ್ದೀರಾ?
ಬುಧವಾರ ಮೀಟಿಂಗ್ ಮಾಡ್ತಾವ,
ಹೈವೇ ಬಂದು ಯಾವಾಗ?
ಹಾವೇ ಬಂದದ ಮೀಟಿಂಗ್ದಲ್ಲಿ ತೀರ್ಮಾನ ಮಾಡ್ತಾವ. ಎಂಟನೇ ತಾರೀಕು ಮಾಡೋದು, ರವಿವಾರ ಒಂದು ಮೀಟಿಂಗ್ ಮಾಡಿ ಯಾವ ದಿವಸ ಏನು ಮಾಡೋದೈತಲ್ಲ ಮತ್ತೊಮ್ಮೆ ನಿಮ್ಮ ಪ್ರೇಸ್ ಮೀಟ್ ಕೊಡೋದು ಅವರು ತಾರೀಕು ಕೊಡ್ತೇವೆ ನಿಮ್ಗೆ.
ಧರ್ಮಸ್ಥಳದ ಕುರಿತು ಅಪಪ್ರಚಾರ ಸಲ್ಲ ಎಂದ ಮುನಿಗಳು. ತಮ್ಮ ಸಂಬಂಧ ಇಪ್ಪತ್ಮೂರು ವರ್ಷಗಳಿಂದ ಇದೆ. ಕೆಲವೊಮ್ಮೆ ನಾನಾದರೂ ದೊಡ್ಡ ಧ್ವನಿಯಲ್ಲಿ ಮಾತನಾಡ್ತೀನಿ, ಆದರೆ ಅವರು ಎಂದಿಗೂ ದೊಡ್ಡ ಧ್ವನಿಯಲ್ಲಿ ಮಾತನಾಡಿಲ್ಲ. ಮಹಿಳೆಯರ ಅಭಿವೃದ್ಧಿಗೆ ಅವರು ಅಪಾರ ಕೊಡುಗೆ ನೀಡಿದ್ದಾರೆ. ಅವರಿಗೆ ಸನ್ಮಾನ ಮಾಡಬೇಕು. ಅದು ಬಿಟ್ಟು ಹೀಗೆ ಅಪಪ್ರಚಾರ ಮಾಡೋದು ಸರಿಯಲ್ಲ. ಈ ರೀತಿ ಮಾಡುವವರನ್ನ ಕ್ಷಮಿಸೋ ಪ್ರಶ್ನೆಯೇ ಇಲ್ಲ ಅಂತ ಗುಣಧರ್ ನಂದಿ ಮುನಿಗಳು ಹೇಳಿದ್ದಾರೆ.
ಒಂದು ಸತ್ಯ ಸರಳ ನ್ಯಾಯ ನೀತಿಯಲ್ಲಿ ನಡೆಯುವಂಥ ಒಬ್ಬರ ಸಹಜ ಪುರುಷರು, ಅವ್ರನ್ನ ಅವರು ನಿತ್ಯ ನಿರಂತರ ಏನು ಬೆಳೀತಾ ಇದ್ದಾರೋ ಎಜುಕೇಷನ, ಸೋಷಲದಲ್ಲಿ ಸರ್ವೀಸ, ಅನೇಕ ಪ್ರಕಾರ ಎಜುಕೇಷನ, ಅದು ಏನು ಅವ್ರ ಬೆಳವಣಿಗೆ ನೋಡಿ ಸಹಸಿಲ್ದಂಥ ಈ ಕೆಲಸ ನಡೀತಾ ಇದೆ. ಒಂದಿನ ಮಾತ ನಂದ ಅವರ ಸಂಬಂಧ ಇಪ್ಪತ್ತ ಮೂರು ವರ್ಷ ಈ ಸಂಬಂಧ ಇದೆ. ಇಪ್ಪತ್ತು ನಾ ಮೊದಲಿನ ಸಪೆ ನೋಡ್ರಿ, ಇಪ್ಪತ್ತ್ಮೂರು ವರ್ಷನಾಗ ಶೇಡ್ಬಾಳದಲ್ಲಿ ಮೊದಲಿನ ಸಪೆ ಅವ್ರ ನಂದ ಮುಲಾಖಾತ್. ಅನೇಕ ಕಾರ್ಯಕ್ರಮದಲ್ಲಿ ಅನೇಕ ಪೂರ್ಣ ಸಂವಾದನ ಮಾಡಿದನು. ನಾಯಿನ ಜೋರಾಗಿ ಮಾತಾಡ್ತಾನು, ಏನ ಜೋರ್ ಅವಾಜ ಸ್ವರಾಜ್ ಅವರಿದೆ, ಜೋರಾಗಿ ಒಂದು ಸ್ವಲ್ಪ ನಂದು ಉಗ್ರ ಹೋರಾಟ ಇರ್ತೈತಿ. ಅವ್ರ ಶಬ್ದ ಸುದ್ದನ ಇಪ್ಪತ್ತು ವರ್ಷ ಐದದಾಗ ಒಂದು ಜೋರಾಗಿ ಶಬ್ದ ಸಕಟ್ ಕೇಳಿಲ್ಲ. ಆ ಹೋರಾಟ ಎಷ್ಟೊತ್ತಾಗ ಶಬ್ದದಲ್ಲಿ ತೇಜಿರಲ್ಲ, ಅವನಲ್ಲಿ ಉಗ್ರತ, ಅವನಲ್ಲಿ ಹಿಂಸಾತ್ಮಕ ಭಾವನಾ ಬರೋ ಸಾಧ್ಯವೇ ಇಲ್ಲ. ಆದ್ರೆ ನಾವು ಸತ್ಕಾರ ಕೊಡಬೇಕು, ಅಂಥವ್ರಿಗೆ ನಾವು ಒಳ್ಳೆಯ ರೀತಿಯಲ್ಲಿ ಸನ್ಮಾನ ಕೊಡಬೇಕು. ಅವ್ರಿಗೆ ನಾ ಹೇಳ್ತಾನೆ, ಅವ್ರಿಗೆ ಭಾರತ ರತ್ನ ಕೊಡಬೇಕು. ಎಷ್ಟು ಹೆಣ್ಮಕ್ಳಿಗೆ ಒಳ್ಳೆಯ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅಷ್ಟು ಯಾರೂ ಕೊಡೋ ಸಾಧ್ಯ ಇಲ್ಲ.
ಧರ್ಮಸ್ಥಳ ಅನ್ನೋ ಊರಿನಲ್ಲಿ ಹಲವಾರು ಮಹಿಳೆಯರ ಮೇಲೆ ಅತ್ಯಾಚಾರ ಎಸಗಿ ಕೊಲೆ ಮಾಡಲಾಗಿದೆ. ಹೀಗೆ ಕೊಲೆಯಾದವರನ್ನ ನಾನೇ ಕೈಯಾರಿ ಹೂತು ಹಾಕಿದ್ದೇನೆ ಅಂತ ಪೌರ ಕಾರ್ಮಿಕನೊಬ್ಬ ಆರೋಪ ಮಾಡಿದ್ದ. ಇದಾದ ಬಳಿಕ ಎಸ್ಐಟಿ ರಚನೆಯಾಗಿ ಆರೋಪದ ಕುರಿತು ತನಿಖೆ ನಡೀತಿದೆ. ಇದುವರೆಗೆ ಜೈನ ಮುನಿ ಗುಣಧರ್ ನಂದಿ ಮತ್ತು ಜೈನ ಧರ್ಮದವರು ಯಾವುದೇ ಪ್ರತಿಕ್ರಿಯೆ ನೀಡಿರಲಿಲ್ಲ. ಈಗ ಎಸ್ಐಟಿ ತನಿಖೆಯಲ್ಲಿ ಸಾಕ್ಷ್ಯ ಸಂಗ್ರಹ ಕೊನೆಯ ಘಟ್ಟಕ್ಕೆ ಬರುತ್ತಿದ್ದಂತೆ ಜೈನ ಸಮುದಾಯ ಆಕ್ರೋಶ ಹೊರಹಾಕ್ತಿದೆ. ಅದರಲ್ಲೂ ಗುಣಧರ್ ನಂದಿ ಮುನಿಗಳು ಬಹಿರಂಗವಾಗಿ ಪ್ರತಿಭಟನೆಗೆ ಕರೆ ನೀಡಿದ್ದಾರೆ. ಹೀಗಾಗಿ ಧರ್ಮಸ್ಥಳ ಅನ್ನೋ ಊರಿನ ಕುರಿತು ಅಪಪ್ರಚಾರ ಮಾಡಿದವರು ಅಲರ್ಟ್ ಆಗೋ ಸಮಯ ಬಂದಿದೆ ಅಂತ ಮುನಿಗಳು ನೇರ ಎಚ್ಚರಿಕೆ ನೀಡಿದ್ದಾರೆ. ಗುರುವಾರ ಧರ್ಮಸ್ಥಳ ಅನ್ನೋ ಊರಿನಲ್ಲಿ ಅನಾಮಿಕ ತೋರಿಸಲಿರೋ ಹದಿಮೂರನೇ ಜಾಗದಲ್ಲಿ ಮಹಜರು ಕಾರ್ಯ ನಡೆಯಲಿದೆ. ಇದುವರೆಗೆ ನೂರಾರು ಜನರನ್ನ ಹೂತು ಹಾಕಿದ್ದೇನೆ ಅಂತ ಅನಾಮಿಕ ಮಾಡಿದ್ದ ಆರೋಪಕ್ಕೆ ಪೂರಕವಾಗಿ ಯಾವುದೇ ಸಾಕ್ಷ್ಯಗಳು ಸಿಕ್ಕಿಲ್ಲ.
ಹದಿಮೂರನೇ ಪಾಯಿಂಟ್ನಲ್ಲಿ ಯಾವುದಾದರೂ ಸಾಕ್ಷ್ಯಗಳು ಸಿಗುತ್ತವೆ ಅನ್ನೋ ಕುತೂಹಲ ಮೂಡಿಸಿದೆ. ಅದರಲ್ಲೂ ಹನ್ನೊಂದನೇ ಪಾಯಿಂಟ್ನಲ್ಲಿ ಅಸ್ಥಿ ಪಂಜರಗಳು ಸಿಕ್ಕೇ ಸಿಗುತ್ತವೆ ಅಂತ ಅನಾಮಿಕ ವಿಶ್ವಾಸ ವ್ಯಕ್ತಪಡಿಸಿದ್ದ. ಆದರೆ ಬುಧವಾರ ಹನ್ನೊಂದನೇ ಪಾಯಿಂಟ್ನಲ್ಲಿ ನಡೆದ ಉತ್ಖನನದ ವೇಳೆ ಅಸ್ಥಿ ಪಂಜರಗಳು ಇರಲಿ, ಕೊನೆ ಪಕ್ಷ ಒಂದು ಮೂಳೆಯೂ ಸಿಕ್ಕಿಲ್ಲ. ಹೀಗಾಗಿ ಅನಾಮಿಕ ಹೇಳಿದ ವಿಷಯಗಳನ್ನ ಹೇಗೆ ನಂಬೋದು ಅನ್ನೋ ಜಿಜ್ಞಾಸೆ ಈಗ ಶುರುವಾಗಿದೆ. ಆದರೂ ಕೊನೆಯ ಪಾಯಿಂಟ್ನಲ್ಲಿ ಎಷ್ಟು ಅಸ್ಥಿ ಪಂಜರಗಳು ಸಿಗಲಿವೆ ಅನ್ನೋ ಕುರಿತು ಎಲ್ಲರೂ ಕುತೂಹಲದ ಕಣ್ಣುಗಳಿಂದ ನೋಡ್ತಿದ್ದಾರೆ. ಧರ್ಮಸ್ಥಳ ಅನ್ನೋ ಊರಿನಲ್ಲಿ ಹಲವಾರು ಅಕ್ರಮಗಳು, ಅತ್ಯಾಚಾರ ಎಸಗಿ ಕೊಲೆ ಮಾಡಲಾಗಿದೆ ಅನ್ನೋ ಆರೋಪಗಳು ಹಿಂದಿನಿಂದ ಕೇಳಿ ಬರ್ತಿದ್ವು. ಇದರ ನಡುವೆ ಅನಾಮಿಕನೊಬ್ಬ ಇದ್ದಕ್ಕಿದ್ದಂತೆ ಪ್ರತ್ಯಕ್ಷನಾಗಿ ನಾನೇ ಹಲವಾರು ಜನರನ್ನ ಶವಗಳನ್ನ ಹೂತಿದ್ದೇನೆ ಅಂತ ಹೇಳಿದ್ದ. ಅನುಮಾನ ಇನ್ನಷ್ಟು ಬಲವಾಗಿತ್ತು. ಆದರೆ ಒಂಬತ್ತು ದಿನಗಳಿಂದ ನಡೀತಿರೋ ಉತ್ಖನನದ ಕಾರ್ಯದಲ್ಲಿ ಅನಾಮಿಕ ಹೇಳಿದಂತೆ ಯಾವುದೇ ಅಸ್ಥಿ ಪಂಜರಗಳು ಪತ್ತೆಯಾಗಿಲ್ಲ. ಹೀಗಾಗಿ ಆತ ಹೇಳಿದ್ದ ರೀತಿ ಧರ್ಮಸ್ಥಳದಲ್ಲಿ ನಿಜವಾಗಿಯೂ ಅತ್ಯಾಚಾರ, ಕೊಲೆಗಳು ನಡೆದಿದೆಯಾ, ಆತ ಸುಳ್ಳು ಹೇಳ್ತಿದ್ದಾನಾ ಅನ್ನೋ ಪ್ರಶ್ನೆಗಳು ಈಗ ಎದ್ದಿವೆ.
ಒಟ್ನಲ್ಲಿ ಧರ್ಮಸ್ಥಳ ಅನ್ನೋ ಊರಿನಲ್ಲಿ ನೂರಾರು ಶವಗಳನ್ನ ಹೂತು ಹಾಕಿದ್ದೇನೆ ಅಂತ ಅನಾಮಿಕನೊಬ್ಬ ದೂರು ನೀಡಿದ್ದ. ಆತನ ದೂರು ಆಧರಿಸಿ ಎಸ್ಐಟಿ ರಚನೆಯಾಗಿತ್ತು. ಎಸ್ಐಟಿ ಅಧಿಕಾರಿಗಳು ಇದುವರೆಗೆ ಒಟ್ಟು ಹದಿಮೂರು ಸ್ಥಳಗಳಲ್ಲಿ ಭೂಮಿ ಅಗೆದಿದ್ದಾರೆ. ಆದರೆ ಇದುವರೆಗೆ ಅಂತ ಗಣನೀಯ ಸಾಕ್ಷ್ಯ ಸಿಕ್ಕಿಲ್ಲ. ಇದರ ನಡುವೆ ಜೈನ ಮುನಿಗಳು ಸಿಡಿದೆದ್ದಿದ್ದು ಅಪಪ್ರಚಾರ ಮಾಡೋರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ನೀವು ನೋಡ್ತಿದ್ದೀರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.